ಹಾಯ್, ನಾನಿವತ್ತು ನನ್ನ ಗೆಳತಿಗೆ ಗಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಶಾಪಿಗೆ ಕರ್ಕೊಂಡೋದೆ. ಯಾಕಂದರೆ ಅವಳು ತುಂಬ ದಿನದಿಂದ ಒಂದು ಸ್ಮಾರ್ಟ್ ವಾಚ್ ತೊಗೋಬೇಕು ಅಂತ ಹೇಳ್ತಾಯಿದ್ಲು. ಹಾಗೆ ಅದನ್ನೇ ಕೊಡ್ಸೋಣ ಅಂತ ಕರ್ಕೊಂಡೋದೆ. ಅದನ್ನು ಸರ್ಪ್ರೈಸಾಗಿ ಕೊಡ್ಬೋದಿತ್ತು ಬರ್ತಡೇ ದಿನವೇ, ಬಟ್ ಅವಳಿಗಿಷ್ಟ ಆಗಂಥ ವಾಚ್ನೇ ಕೊಡಿಸ್ಬೇಕಲ್ವ, ಹಾಗಾಗಿ ಅವಳನ್ನೇ ಕರ್ಕೊಂಡೋಗಿ ತೆಗೆದುಕೊಟ್ಟೆ. ಅವಳು ಅಂದ್ಕೊಂಡಿರಲಿಲ್ಲ ಅಂತೆ ನಾನು ಇದನ್ನ ಕೊಡಿಸ್ತೀನಿ ಅಂತ. ಯಾವಾಗಲೂ ಕೊಡೋದನ್ನೇ ಕೊಡಬೇಕಲ್ಲ, ಈ ಸಲ ಚೇಂಜಸ್ ಇರಲಿ ಅಂದ್ಬಿಟ್ಟು ಅವಳು ಇಷ್ಟಪಡ್ತಿರೋದನ್ನೇ ತೆಕ್ಕೊಡ್ತಾಯಿದ್ದೀನಿ. ಅವಳಿಗಂತೂ ತುಂಬ ಖುಷಿಯಾಯಿತು ಇದನ್ನು ಗಿಫ್ಟನ್ನು ನೋಡಿ. ಯಾಕಂದರೆ ಅವಳಿಗೆ ತುಂಬ ದಿನದಿಂದ ಇದೊಂದು ಆಸೆ ಇತ್ತು, ತೊಗೋಬೇಕು ತೊಗೋಬೇಕು ಅಂತ. ಹಾಗೆ ಇದನ್ನು ಸರ್ಪ್ರೈಸಾಗಿ ಕೊಡ್ಬೋದಿತ್ತು, ಬಟ್ ಅವಳಿಗೆ ಇಷ್ಟ ಆಗೋ ಥರನೇ ತೆಕ್ಕೊಡ್ಬೇಕು ಅಂದ್ಕೊಂಡು ಅವಳನ್ನೇ ಕರ್ಕೊಂಡೋಗಿ ಕೊಡಿಸ್ದೆ. ಅವಳಿಗೂ ಮನ್ಸಿಗೆ ತೃಪ್ತಿ ಆಯಿತು, ನನಗೂ ಕೊಡಿಸಿದ್ದಕ್ಕೊಂದು ಖುಷಿ ಆಯಿತು. ಅಲ್ಲಿಂದ ಗಿಫ್ಟ್ ಪ್ಯಾಕ್ ಮಾಡಿಕೊಂಡು ಹೊರಗಡೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.